ರೈತ ವಿರೋಧಿ ಕೃಷಿ ಸಚಿವ ಚಲುವರಾಯಸ್ವಾಮಿ ರೈತ ವಿರೋಧಿ ಕೃಷಿ ಸಚಿವ ಚಲುವರಾಯಸ್ವಾಮಿ ಡೌನ್ ಡೌನ್. ರೈತ ವಿರೋಧಿ ಕೃಷಿ ಸಚಿವ ಚಲುವರಾಯಸ್ವಾಮಿಗೆ ಹೇಳಿ ಧಿಕ್ಕಾರ. ಭತ್ತ ಖರೀದಿ ಕೇಂದ್ರ ತೆರೆಯಲು ವಿಫಲವಾಗಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಭತ್ತ ಖರೀದಿ ಕೇಂದ್ರ ತೆರೆಯಲು ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾಡಳಿತದ ರೈತ ವಿರೋಧಿ ನೀತಿ ವಿರುದ್ಧ ಕರ್ನಾಟಕ ಪ್ರಾಂತ ರೈತ ಸಂಘದ ಕಾರ್ಯಕರ್ತರು ಮಂಡ್ಯದಲ್ಲಿ ಇಂದು ಪ್ರತಿಭಟನೆ ನಡೆಸಿದರು.
ಚಲುವರಾಯಸ್ವಾಮಿ ಸೇಮ್ ಸೇಮ್. ಮಂಡ್ಯ ಜಿಲ್ಲೆಯ ಭತ್ತ ಬೆಳೆಗಾರ ರೈತವನ್ನು ಕಾಪಾಡಲು ವಿಫಲವಾಗಿರುವ ಕೃಷಿ ಮಂತ್ರಿ ಚಲುವರಾಯಸ್ವಾಮಿ ಸೇಮ್ ಸೇಮ್. ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಆಯ್ತು ಆಯ್ತು.
ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿರುವ ಕೃಷಿ ಸಚಿವರ ಕಚೇರಿಗೆ ಪ್ರತಿಭಟನೆಕಾರರು ಮುತ್ತಿಗೆ ಹಾಕಲು ಮುಂದಾದಾಗ ಗೇಟ್ ಮುಚ್ಚಿ ತಡೆದ ಪೊಲೀಸರನ್ನು ಭೇದಿಸಿ ಒಳನುಗ್ಗಿ ಭತ್ತ ಬಡಿದು ಆಕ್ರೋಶಿಸಿದಾಗ ಗದ್ದಲದ ಪರಿಸ್ಥಿತಿ ಉಂಟಾಯಿತು. ಕೃಷಿ ಸಚಿವರ ಕಚೇರಿ ಎದುರು ಭತ್ತ ಸುರಿದು ಪ್ರತಿಭಟನೆ ನಡೆಸಿದ ರೈತರು ಭತ್ತ ಖರೀದಿ ಕೇಂದ್ರವನ್ನು ತೆರೆಯಬೇಕು ಎಂದು ಆಗ್ರಹಿಸಿದರು.
ರೈತ ವಿರೋಧಿ ಕೃಷಿ ಸಚಿವ ಚಲುವರಾಯಸ್ವಾಮಿ ಸೇಮ್ ಸೇಮ್. ರೈತ ವಿರೋಧಿ ಕೃಷಿ ಸಚಿವ ಚಲುವರಾಯಸ್ವಾಮಿ ಡೌನ್ ಡೌನ್. ರೈತ ವಿರೋಧಿ ಕೃಷಿ ಸಚಿವ ಚಲುವರಾಯಸ್ವಾಮಿಗೆ ಹೇಳಿ ಧಿಕ್ಕಾರ. ಭತ್ತ ಖರೀದಿ ಕೇಂದ್ರ ತೆರೆಯಲು ವಿಫಲವಾಗಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರ ಬಗ್ಗೆ ಕಾಳಜಿ ಇಲ್ಲದೆ ಇರತಕ್ಕಂಥ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಕೃಷಿ ಸಚಿವರಿಗೆ ಹೇಳಿ ಧಿಕ್ಕಾರ. ರೈತರ ಹೋರಾಟಕ್ಕೆ ಜಯವಾಗಲಿ. ಭತ್ತ ಬೆಳೆಗಾರರ ಹಿತ ಕಾಪಾಡಲು ವಿಫಲವಾಗಿರುವ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಕರ್ನಾಟಕ ಪ್ರಾಂತ ರೈತ ಸಂಘ ಜಿಂದಾಬಾದ್. ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ತಕ್ಷಣ ಭತ್ತ ಖರೀದಿ ಕೇಂದ್ರ ತೆರೆಯಲೇಬೇಕು. ಭತ್ತ ಬೆಳೆಗಾರರ ಬಗ್ಗೆ ಕಾಳಜಿ ಇಲ್ಲದ ಸರ್ಕಾರಕ್ಕೆ ಧಿಕ್ಕಾರ.
ಕೃಷಿ ಸಚಿವರಿಗೆ ಧಿಕ್ಕಾರ. ರೈತರ ಬಗ್ಗೆ ಕಾಳಜಿ ಇಲ್ಲ ಕೃಷಿ ಸಚಿವರು ಬೇಡವೇ ಬೇಡ. ರೈತರ ಬಗ್ಗೆ ಕಾಳಜಿ ಇರುವ ಕೃಷಿ ಸಚಿವರಿಗೆ ಹೇಳಿ ಧಿಕ್ಕಾರ.
ಕರ್ನಾಟಕ ಪ್ರಾಂತ ರೈತ ಸಂಘ ಜಿಂದಾಬಾದ್. ಕರ್ನಾಟಕ ಪ್ರಾಂತ ರೈತ ಸಂಘ ಜಿಂದಾಬಾದ್. ರೈತ ವಿರೋಧಿ ಕೃಷಿ ಸಚಿವರು ಬೇಡ ಬೇಡ. ರೈತ ವಿರೋಧಿ ಕೃಷಿ ಸಚಿವರು ಬೇಡ ಬೇಡ.
ಕರ್ನಾಟಕ ರಾಜ್ಯ ಸರ್ಕಾರ ಭತ್ತ ಖರೀದಿ ಕೇಂದ್ರವನ್ನು ತೆರೆಯೋದರಲ್ಲಿ ವಿನಾಕಾರಣ ವಿಳಂಬ ಮಾಡಿ ಭತ್ತ ಬೆಳೆಗಾರರಿಗೆ ಸಂಕಷ್ಟವನ್ನು ಉಂಟು ಮಾಡ್ತದೆ. ಯಾವಾಗಲೂ ಖಾರಿಫ್ ಬೆಳೆ ಜೂನ್ ಜುಲೈನಲ್ಲಿ ನಾಟಿ ಮಾಡಿ ಅಕ್ಟೋಬರ್ ನವೆಂಬರ್ನಲ್ಲೆಲ್ಲ ಕಟಾವು ಬರ್ತದೆ. ಆದರೆ ರಾಜ್ಯ ಸರ್ಕಾರ ಡಿಸೆಂಬರ್ ಕಳೆದು ಜನವರಿ ಆದ್ರೂ ಭತ್ತ ಖರೀದಿ ಕೇಂದ್ರವನ್ನು ತೆರೆದಿರೋದ್ರ ಪರಿಣಾಮವಾಗಿ ಇಡೀ ರೈತರು ಭತ್ತ ಬೆಳಿಲಿಕ್ಕೋಸ್ಕರವಾಗಿ ಮಾಡಿರ್ತಕ್ಕಂತಹ ಆ ಖರ್ಚು ಏನು ಮಾಡಿದ್ರು, ಸಾಲ ಏನು ಮಾಡಿದ್ರು ಅದನ್ನು ತೀರಿಸಲಿಕ್ಕೋಸ್ಕರವಾಗಿ ತುರ್ತಾಗಿ ಮಾರಬೇಕಾಗಿರ್ತಕ್ಕಂಥ ಅನಿವಾರ್ಯ ಕಾರಣಗಳಿಂದಾಗಿ ಭಾಳ ಕಡಿಮೆ ಬೆಲೆಗೆ ಭತ್ತವನ್ನು ಮಾರಬೇಕಾದಂಥ ಒಂದು ದುಸ್ಥಿತಿಯನ್ನು ರಾಜ್ಯ ಸರ್ಕಾರ ನಿರ್ಮಾಣ ಮಾಡಿದೆ. ಕೇವಲ ಎರಡು ಸಾವಿರದ ಮುನ್ನೂರು ರೂಪಾಯಿ ಬೆಂಬಲ ಬೆಲೆಯನ್ನು ಕೇಂದ್ರ ಸರ್ಕಾರ ನಿಗದಿ ಮಾಡಿದರೂ ಅದರಲ್ಲೂ ಒಂದು ರೀತಿಯಾದಂಥ ಮೋಸ ಅಡಗಿದೆ. ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿ ಪ್ರಕಾರವಾಗಿ ಅವರು ಏನು ಬೆಂಬಲ ಬೆಲೆಯನ್ನು ನಿಗದಿಪಡಿಸ್ತಾರೆ ಅಂದರೆ ಬರೀ ಎರಡು ಸಾವಿರದ ಮುನ್ನೂರು ರೂಪಾಯಿ ಬೆಂಬಲ ಬೆಲೆ ಮಾತ್ರ ನಿಗದಿ ಮಾಡಿದ್ದಾರೆ. ಆ ಬೆಂಬಲ ಬೆಲೆಯ ಅಡಿಯಲ್ಲೂ ರಾಜ್ಯ ಸರ್ಕಾರ ಖರೀದಿ ಮಾಡ್ತಾ ಇಲ್ಲ. ಇದರ ಪರಿಣಾಮವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು ಒಂದು ಲಕ್ಷದ ಐವತ್ತು ಸಾವಿರ ಎಕರೆ ಭೂಮಿಯಲ್ಲಿ ಭತ್ತ ಬೆಳೆಗಾರರಿದ್ದಾರೆ. ಅವರು ಆ ಭತ್ತ ಬೆಳೆಗಾರರು ಕನಿ ಕನಿಷ್ಠ ಐವತ್ತು ಲಕ್ಷ ಕ್ವಿಂಟಲ್ ಭತ್ತವನ್ನು ಬೆಳೀತಾರೆ. ಕಳೆದ ಬಾರಿನಲ್ಲಿ ಓಪನ್ ಮಾರುಕಟ್ಟೆಯಲ್ಲಿ ಅಥವಾ ಮುಕ್ತ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಾಲ್ ಭತ್ತಕ್ಕೆ ಮೂರರಿಂದ ಮೂರುವರೆ ಸಾವಿರ ರೂಪಾಯಿ ತನಕನೂ ಬೆಲೆ ಇತ್ತು. ಆದರೆ ಇವತ್ತೇನಾಗಿದೆ ಅಂತಂದರೆ ಒಂದು ಕ್ವಿಂಟಾಲ್ ಭತ್ತ ಸಾವಿರದ ಎಂಟುನೂರಿಂದ ಎರಡು ಸಾವಿರ ರೂಪಾಯಿ ಆಗಿದೆ. ಅಲ್ಲಿಗೆ ಸುಮಾರು ಒಂದರಿಂದ ಒಂದೂವರೆ ಸಾವಿರ ರೂಪಾಯಿ ಒಂದು ಕ್ವಿಂಟಾಲ್ ಭತ್ತಕ್ಕೆ ನಷ್ಟ ಆಗಿದೆ ಅಂತ ಹೇಳಿದ್ರೆ ಇಡೀ ಮಂಡ್ ಇದರಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಐವತ್ತು ಲಕ್ಷ ಕ್ವಿಂಟಾಲಲ್ಲಿ ಫಿಫ್ಟಿ ಪರ್ಸೆಂಟ್ ಮಾತ್ರನೇ ಮಾರಾಟ ಮಾಡ್ತಾರೆ ಅಂತಂದ್ರೂ ಎರಡೂವರೆ ಲಕ್ಷ ಕ್ವಿಂಟಾಲ್ ಭತ್ತನ ಇಲ್ಲ ಇಪ್ಪತ್ತೈದು ಲಕ್ಷ ಕ್ವಿಂಟಾಲ್ ಭತ್ತನ ಮಾರಾಟ ಮಾಡ್ತಾರೆ. ಅದರ ಭಾಗವಾಗಿ ಐವತ್ತು ಕೋಟಿ ಇನ್ನೂರೈವತ್ತು ಕೋಟಿ ರೂಪಾಯಿ ನಷ್ಟ ಆಗುತ್ತೆ. ಮಂಡ್ಯ ಜಿಲ್ಲೆಯಲ್ಲಿ ಇನ್ನೂರೈವತ್ತು ಕೋಟಿ ರೂಪಾಯಿ ರೈತರ ಬೆಳೆಗಳಿಗೆ ರೈತರ ಬೆಳೆಗಳಿಗೆ ಇವತ್ತು ಆ ಒಂದು ನಷ್ಟವನ್ನು ಉಂಟು ಮಾಡಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥದ್ದು, ರೈತರಿಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು ರಾಜ್ಯ ಸರ್ಕಾರ. ಅದರಲ್ಲೂ ಮಂಡ್ಯ ಜಿಲ್ಲೆಯವರೇ ಕೃಷಿ ಸಚಿವರಾಗಿದ್ಕೊಂಡು ರೈತರ ಮಕ್ಕಳು ನಾವು ಮಣ್ಣಿನ ಮಕ್ಕಳು ಇಬ್ಬರೂ, ಒಬ್ಬ ಮಣ್ಣಿನ ಮಗ ಕೇಂದ್ರದ ಮಂತ್ರಿ, ಇನ್ನೊಬ್ಬ ರೈತರ ಮಗ ಕೃಷಿ ಮಂತ್ರಿ. ಈ ಮಣ್ಣಿನ ಮಗನೂ ಭತ್ತ ಬೆಳೆಗಾರರ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ, ಈ ರೈತರ ಮಗನನ್ನು ಭತ್ತ ಬೆಳೆಗಾರರ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ. ಇವರು ಬರೀ ಉಡಾಫೆಯಿಂದಾಗಿ ಜನರಲ್ಲಿ ಮತವನ್ನು ಗಳಿಸ್ ಪಡೀಲಿಕ್ಕೋಸ್ಕರವಾಗಿ ಅವರು ನಾನು ಮಣ್ಣಿನ ಮಗ, ನಾನು ರೈತರ ಮಗ ಅಂತೇಳಿ ಬರೀ ಬೊಗಳೆ ಬಿಡ್ತಾ ಇದ್ದಾರೆ ಹೊರತು ರೈತರ ಸಂಕಷ್ಟಕ್ಕೆ ಇವರು ಸ್ಪಂದಿಸ್ತಾ ಇಲ್ಲ. ಒಂದು ಎಕರೆ ಭತ್ತ ಬೆಳಿಬೇಕು ಅಂತ ಹೇಳಿದ್ರೆ ಕೃಷಿ ಬ ಬೆಲೆ ಆಯೋಗದ ವರದಿ ಪ್ರಕಾರವಾಗಿ ಮೂವತ್ತೆಂಟರಿಂದ ನಲವತ್ತೆರಡು ಸಾವಿರ ರೂಪಾಯಿ ಖರ್ಚು ಬರ್ತದೆ. ಒಂದು ಎಕರೆಗೆ ಇಪ್ಪತ್ತೈದು ಕ್ವಿಂಟಲ್ ಭತ್ತ ಬರ್ತದೆ ಅಂತ ಹೇಳಿದ್ರೆ ಇವತ್ತಿನ ಪ್ರಕಾರವಾಗಿ ಕೇವಲ ಐವತ್ತು ಸಾವಿರ ರೂಪಾಯಿ ಆಯಿತು. ಅಲ್ಲಿಗೆ ಸರಿಸುಮಾರು ನಲವತ್ತು ಸಾವಿರ ಖರ್ಚು ಬಂತು ಅಂತಂದರೆ ಉಳಿ ರೈತರಿಗೆ ಉಳಿತಕ್ಕಂಥದ್ದು ಹತ್ತು ಸಾವಿರ ರೂಪಾಯಿ. ಅವನು ಒಂದು ಬೆಳೆ ಅಂತ ಹೇಳಿದ್ರೆ ಕನಿಷ್ಠ ಆರು ತಿಂಗಳು ಆರು ತಿಂಗಳು ಪ್ರೋಸೆಸ್ ಇರ್ತದೆ. ಆ ಆರು ತಿಂಗಳಲ್ಲಿ ಹತ್ತು ಸಾವಿರ ರೂಪಾಯಿನಲ್ಲಿ ಇಡೀ ಅವನ ಕುಟುಂಬ ಆಹಾರ, ಆರೋಗ್ಯ, ಶಿಕ್ಷಣ, ಇತರ ಉದ್ದೇಶಗಳಿಗೋಸ್ಕರವಾಗಿ ಹತ್ತು ಸಾವಿರ ರೂಪಾಯಲ್ಲಿ ಇಡೀ ಕುಟುಂಬ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯತೆ ಇದೆಯಾ? ಆಗೋದಿಲ್ಲ. ಆದರೆ ಭತ್ತದ ಬೆಲೆ ಕಡಿಮೆ ಆಗಿದ್ರೂ ಸಹ ಅಕ್ಕಿ ಬೆಲೆ ಅಂತೂ ಕಡಿಮೆ ಆಗಲಿಲ್ಲ. ಇವತ್ತು ಸಹ ಅಕ್ಕಿ ಬೆಲೆ ನಲವತ್ತು ರೂಪಾಯಿನಿಂದ ಹಿಡಿದು ಅರುವತ್ತು ರೂಪಾಯಿ ತನಕ ಮಾರುಕಟ್ಟೆಯಲ್ಲಿ ಇವತ್ತು ಅಕ್ಕಿ ಬೆಲೆ ಧಾರಣೆ ಹೆಚ್ಚಳವಾಗಿದೆ. ಹಾಗಾಗಿ ರಾಜ್ಯ ಸರ್ಕಾರ ತಕ್ಷಣದಲ್ಲೇ ಖರೀದಿ ಕೇಂದ್ರವನ್ನು ತೆರೀಬೇಕು. ಅದರ ಜೊತೆಗೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಜೊತೆಗೆ ಕೇರಳದ ಎಡರಂಗ ಸರ್ಕಾರದ ಮಾದರಿಯಲ್ಲಿ ಕನಿಷ್ಠ ಕ್ವಿಂಟಾಲ್ಗೆ ಎಂಟುನೂರು ರೂಪಾಯಿಯನ್ನ ಎಲ್ಲಿ ಕೇರಳದ ಎಡರಂಗ ಸರ್ಕಾರ ಕೊಡ್ತಾ ಇದೆಯೋ ಅದೇ ರೀತಿಯಲ್ಲೇ ರಾಜ್ಯ ಸರ್ಕಾರವು ಸಹ ಎರಡು ಸಾವಿರದ ಮುನ್ನೂರು ರೂಪಾಯಿ ಜೊತೆಗೆ ಏಳ್ನೂರು ರೂಪಾಯಿನ ಸೇರಿಸಿ ಒಂದು ಕ್ವಿಂಟಾಲ್ ಭತ್ತಕ್ಕೆ ಮೂರು ಸಾವಿರ ರೂಪಾಯಿ ಬೆಂಬಲ ಬೆಲೆ ನಿಗದಿ ಮಾಡಬೇಕು ಅಂತೇಳಿ ಕರ್ನಾಟಕ ಪ್ರಾಂತ ರೈತ ಸಂಘಟನೆ ಇವತ್ತು ಮಂಡ್ಯದ ಕೃಷಿ ಕೃಷಿ ಮಂತ್ರಿಯ ಕಚೇರಿ ಏನು ಮಂಡ್ಯ ಡಿ ಸಿ ಆಫೀಸ್ನ ಒಳಗಡೆನೇ ಇದೆಯೋ ಅಲ್ಲಿ ಭತ್ತವನ್ನು ಸುರಿದು ನಾವು ಪ್ರತಿಭಟನೆಯನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ.